Hi ಎಲ್ಲರಿಗೂ, welcome back to my channel. ನಾನು ಸ್ಮಿತಾ. ಇವತ್ತು ನಮ್ಮ ಅತ್ತೆ ಊರಿಂದ ಬಂದಿದ್ದರು, ಹಾಗಾಗಿ ಬೆಂಗಳೂರಲ್ಲಿರುವಂಥ ದೇವಸ್ಥಾನನ ತೋರಿಸ್ಕೊಬರೋಣ, ಇಸ್ಕಾನ್ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಬನಶಂಕರಿ ಹತ್ರ ಮೆಟ್ರೋದಲ್ಲಿ ಹೋಗೋಣ ಅಂತ ಹೋದ್ವಿ.
ಇವತ್ತೇನೋ ವಿಶೇಷ ಪೂಜೆ ಇರ್ಬೇಕು.
ಅವ್ರಿಗೂ ಆ ಎಕ್ಸ್ಪೀರಿಯನ್ಸ್ ಆಗಲಿ, ಮೆಟ್ರೋದಲ್ಲಿ ಹೋದರೆ ಹೇಗೆ ಹೇಗೆ ಅನಿಸುತ್ತೆ, ಅದರಲ್ಲೂ ಒಂದ್ಸರಿ ಓಡಾಡಲಿ ಅಂತ ಕರ್ಕೊಂಡೋಗಿದ್ವಿ. ಹಾಗೆ ಬನಶಂಕರಿಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಇವತ್ತು ಮಂಗಳವಾರ ಅಲ್ವಾ, ಹಾಗೆ ಬನಶಂಕರಿ ಅಮ್ಮನ ದೇವಸ್ಥಾನ ಹೋಗಿ ದರ್ಶನ ಕೂಡ ಮಾಡ್ಕೊಂಡ್ವಿ.
ಕೈಯ
ಅಲ್ಲಿ ದರ್ಶನ ದರ್ಶನ ಮುಗಿಸ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ಅತ್ತೆಗೆ ಫಸ್ಟಿಗೆ ಭಯ ಆಯಿತು, ಈ ಥರ ಹೋಗಿರಲಿಲ್ಲ ಯಾವತ್ತೂ. ಹಾಗೆ ಅಲ್ಲಿ ಟೋಕನ್ ಕೊಡ್ತಾರೆ, ಅಮೌಂಟ್ ಕೊಟ್ಟು ಯಾವ ಪ್ಲೇಸ್ ಅಂತ ಹೇಳಿಬಿಟ್ಟು ಟೋಕನ್ ಕೊಡ್ತಾರೆ. ಅದನ್ನು ಅಲ್ಲಿ ಸ್ಕ್ಯಾನ್ ಮಾಡಿ ನಾವು ಒಳಗಡೆ ಹೋಗ್ಬೋದು. ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಬರೋದು ಲೇಟ್ ಆಗಿಬಿಟ್ಟಿತ್ತು. ಬಿಸಿಲು ಅಂದರೆ ಬಿಸಿಲಿತ್ತು. ಮೆಟ್ಲೆಲ್ಲ ಹತ್ತುವಾಗ ಕಾಲು ಸುಡ್ತಾ ಇತ್ತು. ತುಂಬ ಮೆಟ್ಲುಗಳಿದ್ದಾವೆ. ಇಲ್ಲಿ ಸ್ಲಿಪ್ಪರ್ ಬಿಡಬೇಕು. ದುಡ್ಡು ಕೊಟ್ಟು ಕೂಡ ಬಿಡ್ಬೋದು, ಇಲ್ಲಾಂದರೆ ಕೊಡದೇನೂ ಕೂಡ ಬಿಡ್ಬೋದು. ಯಾರಾದರೂ ಎತ್ಕೊಂಡೋದ್ರೆ ನಮ್ಮದೇ ಜವಾಬ್ದಾರಿ ಅಂತ ಬೋರ್ಡ್ ಹಾಕಿರ್ತಾರೆ.
शिस्तात चढा वरती, पाय स्लिप होते. केअरफुल हा.
ಇದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ತುಂಬ ಲೆಂತ್ ಆಗುತ್ತೆ ಅಂತ. ನಿಮಗೆ ಸ್ಲೋ ಬೇಕು ಅಂದರೆ ಸೆಟ್ಟಿಂಗ್ ಹೋಗ್ಬಿಟ್ಟು ಸ್ಪೀಡನ್ನ ಕಡಿಮೆ ಮಾಡಿಕೊಂಡು ನೋಡ್ಬೋದು. ಇಲ್ಲಿ ಹರೇ ರಾಮ ಹರೇ ಕೃಷ್ಣ ಅಂತ ಮಂತ್ರ ಪಠನೆ ಮಾಡಬೇಕು. ಒಂದೊಂದು ಹೆಜ್ಜೆಗೆ ಒಂದೊಂದು ಸರಿ ಮಂತ್ರವನ್ನು ಪೂರ್ತಿ ಹೇಳಿ ಮುಂದಿನ ಸ್ಟೆಪ್ ಇಡಬೇಕು. ಈ ಥರ ಇರುತ್ತೆ ಕಾರ್ಡು. ನೋಡ್ಕೊಂಡು ಕೂಡ ಹೇಳ್ಬೋದು, ನೋಡದೆ ಕೂಡ ಹೇಳ್ಬೋದು. ಹಾಗೆ ಮೇಲ್ಗಡೆ ಬಂದರೆ ಇಲ್ಲೊಂದು ಗುಡಿ ಇದೆ, ದೇವ್ರ ದೇವ್ರ ಗುಡಿ. ಅಲ್ಲಿ ಲೈಟ್ ಸಖತ್ ಲೈಟ್ ಇದೆ, ಹಂಗಾಗಿ ಮೂರ್ತಿ ಕಾಣಿಸ್ತಾ ಇಲ್ಲ.
मी किती तू जन्माच्या पहिला म्हटलं होतं.
हा, सांगितलेलेच की.
हा?
त्यात सांगितलेलेच की.
हा. त्याच्यानंतर आत्ताच.
ಇದು ವೆಂಕಟೇಶ್ವರ ಸ್ವಾಮಿ ಗುಡಿ. ಇಲ್ಲಿಂದ ಮೇಲೆ ಇಸ್ಕಾನ್ ಟೆಂಪಲ್.
ಒಳಗಡೆ ವಿಡಿಯೋ ಫೋಟೋಗೆ ಪರ್ಮಿಷನ್ ಇಲ್ಲ, ಆದಷ್ಟು ಟ್ರೈ ಮಾಡಿದ್ದೀನಿ ವಿಡಿಯೋ ಮಾಡಲಿಕ್ಕೆ. ಇಲ್ಲಿ ಭಗವದ್ಗೀತೆ ಬುಕ್ಸ್ ಸಿಗುತ್ತೆ, ನಿಮಗೆ ಯಾವ ಭಾಷೆಯಲ್ಲಿ ಬೇಕೋ ಆ ಭಾಷೆಯಲ್ಲಿ ಸಿಕ್ಕುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಬೇರೆ ಬೇರೆ ತರಹದ ಅಂಗಡಿಗಳಿದ್ದಾವೆ. ಸ್ವೀಟು, ವಸ್ತುಗಳು, ಬಟ್ಟೆಗಳು ಎಲ್ಲದನ್ನು ದೇವಸ್ಥಾನದ ಒಳಗಡೆನೆ ಇರುತ್ತೆ. ಆದರೆ ದುಡ್ಡು ಮಾತ್ರ ಜಾಸ್ತಿ ಇರುತ್ತೆ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ.
ಸ್ಥಾಪನೆ ಮಾಡಿದವರು ಇವರು. ಈ ದೇವಸ್ಥಾನನ ಸ್ಥಾಪನೆ ಮಾಡಿದವರು. ಸೃಷ್ಟಿ
ಸೃಷ್ಟಿ ಹೋಗ್ಬೇಡ.
ಏ, ಇಲ್ಲೆಲ್ಲ ಜಾಸ್ತಿ ರೇಟ್. ಸಖತ್ ರೇಟ್ ಜಾಸ್ತಿ.
ನಡಿ.
ಎಲ್ಲಾರು ಹೆಚ್ಚಾಗಿ ಕೇಕ್ ಐಸ್ ಕ್ರೀಮ್ ಅಂತಾರಲ್ಲ, ಅದಕ್ಕೆ. ಅಂಕಲ್ ಹಾಯ್ ಮಾಡು. ಅವಳು ರಕ್ಷಾ ಇಲ್ಲಿ ಎಲ್ಲ ನೋಡಿಲಿ. ರಕ್ಷಾ, ರಕ್ಷಾ, ರಕ್ಷಾ. ಸೃಷ್ಟಿ ನೀನು ಹೋಗು.
ಹಾಗೆ ಅಲ್ಲಿ ಊಟ ಮಾಡಿಕೊಂಡು ಓರಿಯನ್ ಮಾಲ್ಗೆ ಹೋಗಿದ್ವಿ. ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.